ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಪರಶುರಾಮ್ ನಾಯಕ್ ಅಂತಂದೇಳಿ.
ಹ್ಞೂ
ನಾನು ಇಂಡಿಯಾದಿಂದ ಭಾರತದ ಕಡೆ ಹೊರಟಿರುವಂಥ ಒಬ್ಬ ನಾವಿಕ.
ಹ್ಞೂ ನಾವಿಕ. ನೀವು ಎಜುಕೇಷನ್ ಏನು ಸರ್?
ನಂದು ಡಿಪ್ಲೊಮಾ ಕಂಪ್ಲೀಟ್ ಆಗಿದ್ರೆ.
ಡಿಪ್ಲೊಮಾ ಕಂಪ್ನಿ. ನಿಮ್ಮದು ಊರು, ಸ್ವಂತ ಊರು?
ನಮ್ಮದು ಸ್ವಂತ ಊರು ಹುಬ್ಳಿ. ಹೌದು, ಹುಬ್ಳಿ ಬಾಗಲಕೋಟೆ.
ಹುಬ್ಳಿ. ಹಾಂ
ಅಲ್ಲಿಂದ ನಾವು ಸರ್ ಕಡೆಯಲ್ಲೇ ಕೃಷಿ, ನೈಸರ್ಗಿಕ ಕೃಷಿ ಮತ್ತಾಯಿತು ನ್ಯಾಚುರೋಪತಿ, ನೇಚರ್ ಜೋಡಿ ಹೆಂಗಿರ್ಬೇಕು, ಮತ್ತು ಆಮೇಲೆ ಸಿಂಪಲ್ ಲಿವಿಂಗ್ ಅದನ್ನೆಲ್ಲ ಕಲಿಯೋಕ್ಕೆ ಇಲ್ಲಿ ಬಂದಿದ್ದೇವೆ.
ಹಾಂ ಹ್ಞೂ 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 ಇಲ್ಲಿ ಬಂದು ಏನೇನು ಕಲ್ತ್ರಿ ನೀವು?
ನಾವು ಇಲ್ಲಿ ಬಂದು ಫಸ್ಟ್ ಸ್ಟಾರ್ಟಿಂಗ್ ನಮ್ದು ಹೆಲ್ತ್ ಬಗ್ಗೆ ಆಯಿತು, ಅಂದ್ರೆ ನೇಚರ್ ಜೋಡಿ ಸಿಂಪಲ್ಲಾಗಿ ಹೆಂಗಿರ್ಬೇಕಂತ ಅದನ್ನೊಂದು ಕಲ್ತ್ಕೊಂಡ್ವಿ.
ಹ್ಞೂ ಹ್ಞೂ
ಆಮೇಲೆ ತರಕಾರಿ ಬೆಡ್ ಮಾಡೋದು, ಅದಾದಮೇಲೆ ನೈಸರ್ಗಿಕವಾಗಿ ತೋಟನ ಯಾವ ಥರ ಡೆವಲಪ್ ಮಾಡೋದಾಯಿತು, ಯಾವ ಥರ ರೆಡಿ ಮಾಡೋದು ಅದನ್ನೆಲ್ಲ ಕಲ್ತ್ಕೊಂಡೆ.
ಹ್ಞೂ ಹ್ಞೂ
ಮತ್ತು ಆಮೇಲೆ ಎಲ್ಲ ಥರ ಅಂದ್ರೆ ನೇಚರ್ ಜೋಡಿನೇ ಇದ್ಬಿಟ್ಟು ನ್ಯಾಚುರಲ್ ಆಗಿ ಯಾವ ಥರ ಇರ್ಬೋದು ಅಂತ ಸಿಂಪಲ್ಲಾಗಿ ಕಲ್ತ್ಕೊಂಡ್ವಿ.
ಹ್ಞೂ ಸಿಂಪಲಾಗಿ ಕಲ್ತಿದ್ದೀರ. ಅದರಲ್ಲಿ ಏನೇನು ಕಲ್ತಿದ್ದೀರ?
ಇವಾಗ ಫುಡ್ ಸ್ಟೈಲ್ ಒಂದು ಸ್ವಲ್ಪ ಸರ್ ಚೇಂಜ್ ಮಾಡಿಸ್ಕೊಟ್ಟಿದ್ದಾರೆ ನಮ್ಗೆ. ಅಂದ್ರೆ ಮೊದಲೇ ವೈಟ್ ರೈಸ್ ತಿಂತಿದ್ವಿ, ಬಿಳಿ ಉಪ್ಪು ಮತ್ತು ಸಕ್ಕರೆ, ಬಿಳಿ ಸಕ್ಕರೆ ಅದು, ಮತ್ತು ಆಮೇಲೆ ಮೈದಾ ಐಟಮ್ಸ್, ಮತ್ತು ಆಮೇಲೆ ಬೇಕ್ರಿ ಐಟಮ್ಸ್, ಮತ್ತು ಆಮೇಲೆ ಅವತ್ತರ ಮತ್ತು ಫಾಸ್ಟ್ ಫುಡ್ಸ್ ಅವನ್ನೆಲ್ಲ ತಿಂತಿದ್ವಿ.
ಹ್ಞೂ ಏನು ಮಾಡ್ತೀರಾ ಫುಡ್ಡಲ್ಲಿ? ಹ್ಞೂ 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 ಅವೆಲ್ಲ ಬಿಟ್ಟು ಈಗೇನು ತಿಂತಿದ್ದೀರಾ?
ಅವನ್ನೆಲ್ಲ ಬಿಡಿಸಿಬಿಟ್ಟು ಇವಾಗ ರೆಡ್ ರೈಸ್ ತಿನ್ನಂತೀವಿ ರೀ. ಅಂದ್ರೆ ರಾಜಮುಡಿ ರೆಡ್ ರೈಸ್ ಅದನ್ನು ತಿಂದೇವೆ.
ಹಾಂ ಹ್ಞೂ ಹ್ಞೂ
ಮತ್ತು ಆಮೇಲೆ ಜವೆ ಗೋಧಿ ಮತ್ತು ನವಣಿ ಸಾಮೆ ಅಂತಂದು ಹೇಳಿ ಸಿರಿಧಾನ್ಯ ಅವನ್ನ ತಿನ್ನಿಸ್ತಾರೆ.
ಹ್ಞೂ
ಮತ್ತು ಉಪ್ಪು ಒಳಗೆ ಸಾಣಿಕಟ್ಟೆ ಉಪ್ಪು ಅಂತಂದು ಮೊದ್ಲು ಸಮುದ್ರದ ಉಪ್ಪು ಬರ್ತದೆ ರೀ.
ಇದು ರೆಡ್ ಸಾಲ್ಟ್ ಅಂತ, rock salt, rock salt.
ಹಾಂ, red Rock salt ಅದು ಓಕೆ ರೀ. ಸೈಂಧವ ಲವಣ ಅಂತಂದು ಅದನ್ನು ಕೊಡಿಸ್ತಿರ್ತಾರೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಮ್ಗೆ ಸಿಗ್ತಿರೋವಂಥದ್ದು ಸಮುದ್ರದ ಉಪ್ಪು, ಕೆಂಪು ಉಪ್ಪು ಬರ್ತಲ್ಲ ರೀ, ಸಮುದ್ರದ್ದು ಅನ್ರಿಫೈನ್ಡ್ ಇರ್ತಲ್ಲ, ಅದಕ್ಕೆ ಕೊಡಿಸ್ತಾರೆ.
ಕೆಂಪುಪ್ಪು, ಹೌದು. ಹ್ಞೂ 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 ಅದೆಲ್ಲಿ ಸಿಗುತ್ತೆ ಇಲ್ಲಿ?
ಅದು ಸಿಗುತ್ತೆ, ಹುಡುಕ್ಯಾಡ್ಬೇಕು ನಮ್ಗೆ ಬೇಕಾದ್ರೆ ಹುಡುಕ್ಯಾಡ್ಬೇಕು, ಇಲ್ಲ ಅಂದ್ರೆ
ಹೌದಾ? ನಾವೆಲ್ಲ ಸರ್ಚ್ ಮಾಡ್ತೀವಿ, ಎಲ್ಲೂ ಸಿಗಲ್ವಲ್ಲ ಅಂತ.
ಹುಡುಕ್ಯಾಡಿದ್ರೆ ಸಿಗುತ್ತೆ ರೀ. ಹುಡುಕ್ಯಾಡಿದ್ರೆ ದೇವರ ಸಿಗ್ತಾನಂತಾರೆ, ಅಂತಂದ್ರೆ ಉಪ್ಪು ಸಿಗತ್ತಿಲ್ಲ ರೀ ನಮ್ಗೆ.
ಹೌದು, ಹಾಂ ಹೌದು. ಹ್ಞೂ ಹ್ಞೂ ಈಗ ನೀವು ಫಸ್ಟ್ ಆ ಫುಡ್ ತಿಂತಿದ್ರಿ, ಈಗ ಈ ಫುಡ್ ತಿಂತ ನಿಮ್ಮ ಹೆಲ್ತಲ್ಲಿ ಏನನ್ನು ಚೇಂಜಸ್ ಕಂಡೈತಾ?
ಮತ್ತು ಅದು ಇವಾಗ 5 ತಿಂಗಳೈತಿ ಸರ್ ಜೋಡಿ ಇದ್ಬಿಟ್ಟು ನಾವು ಇವಾಗ ಒಂದೊಂದು ಒಂದೊಂದು ಕಲಿತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಮ್ಮ ಹೆಲ್ತ್, ನಮ್ಮದು ಏನು ಗ್ಯಾಸ್ಟ್ರಿಕ್ ಆಗೋದು ಆ ಥರನೆಲ್ಲ, ಮತ್ತು ಹೊಟ್ಟೆ ಹಸಿತಿದ್ದಿಲ್ಲ ಮೊದಲೆಲ್ಲ, ಇವಾಗೆಲ್ಲ ಚೆನ್ನಾಗಿ ಹೊಟ್ಟೆ ಹಸಿತಿದೆ.
ಹ್ಞೂ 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 ಹ್ಞೂ
ಮತ್ತು ಆಮೇಲೆ ಊಟ ಚೆನ್ನಾಗಿ ಹೋಗ್ತೈತೆ. ಮತ್ತು ಆಮೇಲೆ ಗ್ಯಾಸ್ಟ್ರಿಕ್ ಅಂಥವೆಲ್ಲ ಸಿಂಪಲ್ ಸಿಂಪಲ್ ಏನೇನು ಪ್ರಾಬ್ಲಮ್ಸ್ ಇದ್ವಲ್ಲ ಅವೆಲ್ಲ ಒಂದೊಂದು ಒಂದೊಂದು ಸಾಲ್ವ್ ಆಗ್ತಾ ಹೋಗ್ತಾವೆ.
ಹೋಗ್ತಾ ಇದ್ದಾವೆ. ಹ್ಞೂ ಹ್ಞೂ ಅಲ್ಲ, ನೀವು ಡಿಪ್ಲೊಮಾ ಮಾಡಿದ್ದೀರಲ್ಲ, ಡಿಪ್ಲೊಮಾ ಮಾಡಿ ಈ agriculture ಗೆ ಯಾಕೆ ಇಲ್ಲಿಗೆ ಯಾಕೆ ಬಂದ್ರಿ ನೀವು?
ಇಲ್ಲಿ ಅಂತಂದ್ರೆ ನಮ್ಗೆ ಒಬ್ರು ಸರ್ ರೆಫರ್ ಮಾಡಿದ್ರು ಅವರು.
ಹಾಂ ಹ್ಞೂ
ಇಲ್ಲಿ natural farming ಮಾಡ್ತಾರೆ ಮತ್ತು ಸಾವಯವ ತರಕಾರಿ ಬೆಳೀತಿದ್ದಾರೆ.
ಹ್ಞೂ
ಮತ್ತು ಆಮೇಲೆ ನ್ಯಾಚುರೋಪತಿ ಅವ್ರಿಗೂ ಸರ್ ಗೊತ್ತಿದೆ, ಅದನ್ನೆಲ್ಲ ಹೇಳ್ಕೊಡ್ತಾರೆ.
ಹ್ಞೂ
ನೀ ಅಲ್ಲಿ ಹೋಗಿಬಿಟ್ಟು ಒಂದಷ್ಟು ದಿನ ಇದ್ದು ಕಲಿತ್ಕೊ ಅಂತಂದು ಹೇಳಿದ್ರು ಸರ್.
ಹ್ಞೂ
ಅವ್ರು ರೆಫರ್ ಮಾಡಿದ್ದಕ್ಕೆ ಇಲ್ಲಿ ಬಂದಿದ್ದೇವೆ ನಾವಿಲ್ಲಿ.
ಹೌದಾ?
5 ತಿಂಗಳಾಯಿತು.
5 ತಿಂಗಳು ಕಂಪ್ಲೀಟ್ ಆಗಿದೆ.
ಹ್ಞೂ, ಹೆಲ್ತ್ ಚೆನ್ನಾಗಿದೆಯಾ?
ಹಾಂ, ಹೆಲ್ತ್ ಈಗ ಇವಾಗ ಸ್ಟಾರ್ಟಿಂಗ್ ಈಗ 25 ವರ್ಷದಿಂದ ನಾವು ಏನೇನು ಕರ್ಮಕಾಂಡ ಮಾಡಿದ್ದೇವೆ ಅದನ್ನೆಲ್ಲ ಈಗ ಒಂದೊಂದು ಒಂದೊಂದು ಕಳ್ಸ್ಕೊಂತ ಹೋಗ್ತೇವೆ.
ನೀರು ಫುಡ್ ಹಾಂ ನಾಶ ಆಗ್ತಾ ಹೋಗ್ತೀವಿ.
ಹಾಂ,
ಪಾಪ ಪುಣ್ಯ, ಪಾಪ ಎಲ್ಲ ಹೋಗ್ತವೆ, ಪುಣ್ಯ ಎಲ್ಲ ಬರ್ತವೆ.
ಮೊದ್ಲು ಈಗ ಸುಮಾರು 20-25 ವರ್ಷದಿಂದ ನಾವು ಟೂತ್ ಪೇಸ್ಟ್ ಬಳಸ್ತಿದ್ವಿ.
ಹ್ಞೂ
ಇವಾಗ ಹಲ್ಲು ಪುಡಿ ಎಲ್ಲ ರೆಡಿ ಮಾಡ್ತೇವೆ, ಇಲ್ಲ ಈಜಲು ಅದನ್ನೆಲ್ಲ ಮತ್ತು ಬೇವಿನ ಕಡ್ಡಿ ಅವನ್ನೆಲ್ಲ ಈಗ ಬಳಕೆ ಮಾಡಂತೀವಿ ರೀ.
ಹ್ಞೂ ಹ್ಞೂ ಹ್ಞೂ
25 ವರ್ಷದಿಂದ ಮಾಡಿದ್ದು ಅದನ್ನೆಲ್ಲ ಮತ್ತೆ ಇವಾಗ ಒಂದೊಂದು ಒಂದೊಂದು ಕ್ಲೀನ್ ಮಾಡ್ಕೊತ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇವಾಗ ಏಕದಮ್ ಈಗ ಸಡನ್ ರಿಸಲ್ಟ್ ಬೇಕಂತಂದ್ರೆ ಈಗ ಸಿಗೋದಿಲ್ಲ ಅದು.
ಟೈಮ್ ಹೌದು, ಸಿಗಲ್ಲ. ಹೌದು. ಹ್ಞೂ, ಒಟ್ನಲ್ಲಿ ಚೆನ್ನಾಗಿದೆ, ಹೆಲ್ತ್ ಬಗ್ಗೆ ಚೆನ್ನಾಗಿದೆ.
ಹಾಂ, ಹೆಲ್ತ್ ಬಗ್ಗೆ ಚೆನ್ನಾಗಿ.
ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ವಾ ನಿಮಗೆ?
ಹಾಂ, ಹೆಲ್ತ್ ಇಶ್ಯೂಸ್ ಭಾಳ ಇದ್ದವು ರೀ.
ಏನಿದ್ದು?
ಅಂದ್ರೆ ಹೆಲ್ತ್ ಇಶ್ಯೂ ಅಂತಂದ್ರೆ ಅದೇ ಈಗ ಏನಪ್ಪ ಅಂತಂದ್ರೆ ಜಾಸ್ತಿ ಕೆಲಸ ಮಾಡೋಕ್ಕಾಗ್ತಿದ್ದಿಲ್ಲ.
ಹ್ಞೂ
ಮತ್ತು ಆಮೇಲೆ ನೆಗಡಿ, ಅಂದ್ರೆ ಕಂಟಿನ್ಯೂಸ್ ಆಗಿ ಒಂದು 3 ತಿಂಗಳ 4 ತಿಂಗ್ಳಿಗೊಮ್ಮೊಮ್ಮೆ ರಿಪೀಟೆಡ್ ರಿಪೀಟೆಡ್ ಆಗಿ ನೆಗಡಿ, ಜ್ವರ ಆ ಥರನೆಲ್ಲ ಬರ್ತಿದ್ವು.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಕಡಿಮೆ ಆಗ್ತಾ ಹೋಗ್ತಿದ್ವು, ಕಡಿಮೆ ಆಗ್ತಾಯಿದ್ವು.
ಕಡಿಮೆ ಕಡಿಮೆ ಆಗ್ತಿದೆ. ಹಾಂ,
ಇವಾಗ ಇಲ್ಲಿ ಬಂದಾಗಿಂದ ಒಮ್ಮೆನೂ ನೆಗಡಿ ಆಗಿಲ್ಲ.
ಆಗಿಲ್ಲ. ಅಂದರೆ ನೀರಿಗೆ ಆಗಬೇಕಲ್ಲ.
ನೀರು ಆಗ್ಬೇಕಂದ್ರೆ ನಾವು ಇಲ್ಲಿ ಮಳೆ ನೀರು ಸರ್, ಮಳೆ ನೀರು ಕಲೆಕ್ಟ್ ಮಾಡ್ತಾರೆ, ಅದನ್ನು ಕುಡಿತೀವಿ.
ಹ್ಞೂ
ಮತ್ತು ಆಮೇಲೆ ಇಲ್ಲೇ ಯಾವುದೇ ಕೆಮಿಕಲ್ ಹಾಕ್ಲಾರ್ದಂಥ ಬೋರ್ ನೀರು ಸಿಗುತ್ತೆ. ಅಂದರೆ ಜಾಸ್ತಿ ಕೆಮಿಕಲ್ ಇರ್ಲಾರ್ದಂಥ ನೀರು ಇಲ್ಲೇ ಭಾಳ ಡೀಪ್ ಆಗಿರ್ಲಾರ್ದಂಥ ಬೋರ್ ನೀರು ಇರೋದ್ರಿಂದ ನಮಗೇನು ಅದ್ರದ್ದು ಎಫೆಕ್ಟ್ ಏನೂ ಆಗಿಲ್ಲ ರೀ.
ಹ್ಞೂ ಹ್ಞೂ ಹೌದು. ಹ್ಞೂ, ಸರಿ, ಬೇರೆಯವ್ರು ಬರ್ಬೋದಾ ಇಲ್ಲಿಗೆ?
ಹಾಂ, ಬೇರೆಯವರು ಇಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಅವ್ರು ಇಲ್ಲಿ ಇದ್ಬಿಟ್ಟು ಕಲ್ತ್ಕೊಂಡು ಹೋಗ್ಬೋದು.
ಕಲ್ತ್ಕೊಂಡು ಹೋಗ್ಬೋದು.
ಇಲ್ಲಿ
ಹ್ಞೂ, ಸಿಂಪಲ್ ಸಿಂಪಲ್ ಲೈಫ್ ಹೆಂಗೆ ಮಾಡಬೇಕು.
ಸಿಂಪಲ್ ಲಿವಿಂಗ್ ಮತ್ತು ಆಮೇಲೆ natural farming ಹೇಳ್ಕೊಡ್ತಾರೆ. ಮತ್ತು ಆಮೇಲೆ ನ್ಯಾಚುರೋಪತಿನೂ ಹೇಳ್ಕೊಡ್ತಾರೆ.
ಹ್ಞೂ, ಏನು ಶುಗರ್ ಇರೋರು ಬಂದರೆ ಇದು ಕ್ಲಿಯರ್ ಆಗುತ್ತಾ?
ಹಾಂ, ಅವು ಅದನ್ನೆಲ್ಲ ಹೇಳ್ಕೊಡ್ತಾರೆ ಸರ್. ಅವು ಅದ್ರ ಬಗ್ಗೆ ಎಲ್ಲ ಗೈಡ್ ಮಾಡಿ ಅದ್ರದ್ದು ಏನು ಫುಡ್ ಸ್ಟೈಲ್ ಏನಿರುತ್ತೆ, ಮತ್ತು ಆಮೇಲೆ ಅದರದ್ರೊಳಗೆ ನಾವು ಯಾವ ಥರ ಇರಬೇಕು, ಯಾವ ಥರ ಡೈಲಿ ರುಟೀನ್ ಯಾವ ಥರ ಮಾಡಬೇಕು, ಮತ್ತು ಆಮೇಲೆ ಯಾವ ಥರ ತರಕಾರಿ ತಿನ್ನಬೇಕು, ಯಾವ ಥರ ಹಣ್ಣು ಹಂಪ್ಲ ತಿನ್ನಬೇಕು, ಅದನ್ನೆಲ್ಲ ಸರ್ ಹೇಳ್ಕೊಡ್ತಾರೆ.
ಹೇಳ್ಕೊಡ್ತಾರೆ. ಹ್ಞೂ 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 ಮತ್ತು ಇವರು BP, sugar, cancer ಇವರೆಲ್ಲ ಬರ್ಬೋದು?
ಹಾಂ, ಅಂದರೆ ಅದನ್ನು ಸ್ವಲ್ಪ ಟೈಮ್ ಹಿಡಿತಾವೆ. ಯಾವಿದ್ರೆ ನ್ಯಾಚುರೋಪತಿ ಒಳಗೆ ಸ್ವಲ್ಪ ಟೈಮ್ ಹಿಡಿತಾವೆ.
ಟೈಮ್ ಇಡುತ್ತೆ. ಹ್ಞೂ
ಅಂಥವಕ್ಕೆ ಏನೇ ಇರ್ತಾವೆ ಅವ್ರು ರೆಗ್ಯುಲರ್ ಮೆಡಿಸನ್ ಅವು ತೊಗೊತಾ ಇರಲಿ, ಅದ್ರ ಜೋಡಿ ಇದನ್ನು ಒಂದು ಅಡಾಪ್ಟ್ ನ್ಯಾಚುರೋಪತಿ ನ್ಯಾಚುರಲ್ ಫುಡ್ ತಿನ್ನೋದು ಅಂತನೆಲ್ಲ ಅಡಾಪ್ಟ್ ಮಾಡ್ಕೊತ ಹೋದರೆ ಅದನ್ನು ಮಾಡ್ಕೊತ ಆಮೇಲೆ ಕ್ರಮೇಣವಾಗಿ ನಾವು ಟ್ಯಾಬ್ಲೆಟ್ಸ್ ಇರೋಂಥವು ಆಗಲಿ ಅದನ್ನೆಲ್ಲ ಬಿಟ್ಕೊತ ಹೋಗ್ಬೋದು.
ಹ್ಞೂ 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 ಹೋಗ್ಬೋದು. ಹೌದು. ಹ್ಞೂ, ಸರಿ ಸರ್, ನಿಮ್ಮ ಅನುಭವ ಇಷ್ಟು.
ಹಾಂ, ಇಷ್ಟು. ಮತ್ತು ಆಮೇಲೆ ಇವಾಗ ತೋಟದಲ್ಲಿ ಯಾವ ಥರ ಅಂತಂದ್ರೆ ಪಂಚತರಂಗಿಣಿ ಅಂದ್ರೆ 5 ಲೇಯರ್ ಮಾಡ್ಲಿಂಗ್ ಇಲ್ಲಿ ಕಲಿಸ್ತಾ ಇದ್ದಾರೆ.
ಹಾಂ. ಹ್ಞೂ
ಇಲ್ಲಿ ಯಾವ ಥರ ಅಂತಂದರೆ ಮೊದ್ಲು ಇಲ್ಲಿ ಅಡಿಕೆ ಐತೆ, ಅಡಿಕೆಗೆ ಮೆಣಸು ಹಬ್ಬಿಸಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಆಮೇಲೆ ಇದು ಏಲಕ್ಕಿ ಐತೆ, ಆಮೇಲೆ ಬಾಳೆ ಐತೆ ರೀ, ಮತ್ತು ಆಮೇಲೆ ಕಾಫಿ ಐತೆ ರೀ.
ಹ್ಞೂ ಹ್ಞೂ ಕಾಫಿ.
ಕಾಫಿ ನಡು ನಡು ಮತ್ತು ಆಮೇಲೆ ನಮ್ಗೆ ಯೂರಿಯಾ ಸಂಬಂಧ ಅಂದ್ರೆ ನೈಟ್ರೋಜನ್ ಫಿಕ್ಸೇಷನ್ ಸಂಬಂಧಾಗಿ ಗೊಬ್ಬರದ ಗಿಡ ಹಾಕಿದ್ದಾರೆ.
ಹ್ಞೂ. ಗೊಬ್ಬರದ ಗಿಡ, ಹೌದು.
ಗೊಬ್ಬರದ ಗಿಡ ಆಯಿತು. ಮತ್ತು ಆಮೇಲೆ ಈ ಥರ ಸುಬಾಬುಲ್ ಗಿಡ ಈ ಥರನೆಲ್ಲ ಹಾಕಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆಮೇಲೆ ಲೈವ್ ಮಲ್ಚಿಂಗ್ ಅಂತಂದು ಹುಲ್ಲಿದೆ.
ಹ್ಞೂ. ಹುಲ್ಲು ಇವ್ರೇನು ಗೇಮೇ ಮಾಡಲ್ವಾ?
ಹಾಂ, ಗೇಮ್ ಅಂದರೆ ಈ ಉಳುಮೆ ಏನು ಮಾಡೋದಿಲ್ಲ ರೀ ಇಲ್ಲಿ.
ಎಂದೂ ಮಾಡಿಲ್ಲ, ಮಾಡೋದಿಲ್ಲ.
ಹಾಂ ಹಾಂ, ಮಾಡೋದಿಲ್ಲ. ಮಾಡೋಕ್ಕೆ ಬರೋದು ಇಲ್ಲ, ಮಾಡಲೂಬಾರ್ದು.
ಹ್ಞೂ
ಅಂದ್ರೆ ಅನ್ನೆಸೆಸರಿ. ಅದೇನಾದ್ರು ಆಟೋಮೆಟಿಕ್ ನಾವು ಏನಾದರೂ ಮಲ್ಚಿಂಗ್ ಮಾಡ್ಕೊತ ಹೋಗಲಿ, ಮತ್ತು ಆಮೇಲೆ ಅಲ್ಲಿ ಬಿದ್ದಿರುವಂಥ ಕಸ ಕಡ್ಡಿ ಅಲ್ಲೇ ಬೀಳ್ಕೊಂತ ಹೋದರೆ ಅದೇ ಅಲ್ಲಿರುವಂಥ ಮೈಕ್ರೋ ಆರ್ಗಾನಿಸಮ್ಸ್ ಏನಾಗಲಿ, ಕ್ರಿಮಿಕೀಟಗಳು ಏನಿರ್ತಾವೆ ಅವನ್ನೆಲ್ಲ ಅಲ್ಲೇ ರೀಸೈಕಲ್ ಮಾಡ್ಕೊತ ಹೋಗಿ ಅದೇ ಗೊಬ್ಬರ ಆಗಿ ಕನ್ವರ್ಟ್ ಆಗ್ಕೊಂತ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಆಮೇಲೆ ಅಲ್ಲಿ ಎರೆಹುಳು ಅಡ್ಡಾಡೋದ್ರ ಸಂಬಂಧ ಭೂಮಿ ಎಲ್ಲ ಫುಲ್ ಲೂಸ್ ಆಗುತ್ತೆ. ಮತ್ತು ಆಮೇಲೆ ಬಿದ್ದಿರೋ ಮಳೆ ನೀರೆಲ್ಲ ಇಂಗ್ತೈತೆ.
ಲೂಸ್ ಆಗುತ್ತೆ. ಹ್ಞೂ
ಮತ್ತು ಭೂಮಿಯೊಳಗಿರುವಂಥ ನೀರನ್ನೆಲ್ಲ ಬೇಸಿಗೆ ಒಳಗೆ ಕೇಶಾಕರಣೆ ಶಕ್ತಿಯ ಮೂಲಕ ಗಿಡಕ್ಕೆಲ್ಲ ಸಪ್ಲೈ ಮಾಡ್ತಾರೆ.
ಹ್ಞೂ ಹ್ಞೂ
ಅದ್ರ ಸಂಬಂಧ ಮತ್ತು ಆಮೇಲೆ ಲೈವ್ ಮಲ್ಚಿಂಗ್ ಇರೋದ್ರಿಂದ ಎಲ್ಲ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಲ್ಲಿ ಇರುವಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ.
ಹ್ಞೂ ಹ್ಞೂ. ಪರವಾಗಿಲ್ಲ. ಅದೇನು ಗಿಡ ಅದು? ಬಳ್ಳಿ
ಇದು ಗೆಣಸಿಂದು ಸಿಹಿ ಗೆಣಸು ಬಳ್ಳಿ.
ಗೆಣಸಿಂದು. ಗೆಣಸು ಅಂದರೆ ತಿನ್ನಾಕ ಇಲ್ಲ ಸುಮ್ಮನೆ ಹಂಗೆ ಬಿಡೋದು?
ಅದು ಮಲ್ಚಿಂಗ್ ಆಯಿತು. ಮತ್ತು ಆಮೇಲೆ ದನಕ್ಕೆ ಅದ್ರದ್ದು ಇದು ಎಲೆಯನ್ನೆಲ್ಲ ತಿನ್ನಿಸ್ತಾರೆ.
ಮಲ್ಸಿಂಗು. ಹ್ಞೂ.
ಮತ್ತು ನಮಗೆಲ್ಲ ಅವಾಗವಾಗ ನಾವು ಗೆಣಸನ್ನ ಕಿತ್ಕೋಬೋದು.
ಗೆಣಸು ಕಿತ್ಕೊಂಡು ತಿನ್ಬೋದು.
ಸೀಸನ್ ಬಂದಾಗ ಒಮ್ಮೆ ಗೆಣಸು ರೆಡಿ ಆದಾಗ ಕಿತ್ಕೋಬೋದು ನಾವು.
ಹೌದು. ಹ್ಞೂ. ಸರಿ ಸರ್, ತುಂಬ ಚೆನ್ನಾಗಿದೆ ತೋಟ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ.
ಗೋಕೃಪಾಮೃತ ಅಂದರೆ ಅದ್ರದ್ದು ಕಲ್ಚರ್ ಇರೋದಕ್ಕೆ ಅದಕ್ಕೆ ಇದು ಹಾಕಿ ಮಜ್ಜಿಗೆ ಹಾಕಿಬಿಟ್ಟು ಬೆಲ್ಲ ಹಾಕಿ ಇದು ಎಷ್ಟಪ್ಪ ಅಂತಂದ್ರೆ 5 ದಿನದ ಮಟ್ಟಕ್ಕೆ ಇದು ತಿರಿ ಹೊಡ್ಕೊತ ಇದ್ದರೆ ಅದು ರೆಡಿ ಆಗುತ್ತೆ.
ಹ್ಞೂ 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 ಹ್ಞೂ. ಇದು 5 ದಿನ ತಿರುವಾಡಬೇಕು.
ಹ್ಞೂ ಅದು ಫುಲ್ಲಾಗಿ ಎಲ್ಲ ಮೈಕ್ರೋ ಆರ್ಗ್ಯಾನಿಸಮ್ಸ್ ಎಲ್ಲ ಫುಲ್ ಅದರೊಳಗೆಲ್ಲ ಬಿಲ್ಡಪ್ ಆಗ್ತಾವ್ರಿ.
ಏನಾಗುತ್ತೆ ಇದು? ಹ್ಞೂ.
ಅಂದ್ರೆ ಇವಾಗ ಒಂದು ಇರೋದನ್ನು ಕೋಟ್ಯಾ ಲಕ್ಷಾಂತರ ಅಲ್ಲ, 100 ಇರೋದು ಸಾವಿರಾರು, ಆ ಥರ ಮಲ್ಟಿಪ್ಲೈ ಆಕ್ಕೊಂತ ಹೋಗಿ ಡೆವಲಪ್ ಆಕ್ಕೊಂತ ಹೋಗುತ್ತೆ.
ಡೆವಲಪ್ಮೆಂಟ್ ಆಗುತ್ತೆ. ಹ್ಞೂ. ಇದು ಬೆಳೆಗೆ ಹಾಕ್ಬೋದು.
ಹಾಂ, ಇದನ್ನು ನಾವು ನೀರಿನ ಜೋಡಿ ಕೊಟ್ಕೊತ ಹೋದ್ರೆ ಅಲ್ಲೆಲ್ಲ ಮೈಕ್ರೋ ಆರ್ಗ್ಯಾನಿಸಮ್ಸ್ ಮತ್ತು ಆಮೇಲೆ ಅವಕ್ಕೆ ಏನೋ ಸೂಕ್ಷ್ಮ ಪೋಷಕಾಂಶ ಏನೇನು ಬೇಕಾಗ್ತಿರ್ತಾವಲ್ರಿ ಅವನ್ನೆಲ್ಲ ಅಲ್ಲಿ ರೆಡಿ ಆಗ್ತಾವೆ.
ಹ್ಞೂ ಹ್ಞೂ. ಅದು ಇದು ಇದ್ರ ಹೆಸರು?
ಗೋಕೃಪಾಮೃತ,
ಇದಕ್ಕೆ ಮಜ್ಜಿಗೆ, ಬೆಲ್ಲ.
ಮಜ್ಜಿಗೆ, ಬೆಲ್ಲ ಮತ್ತು ಅದು ಕಲ್ಚರ್ ಇರುತ್ತೆ.
ಹಾಂ.
ಕಲ್ಚರ್ ಅಂದ್ರೆ ಇವಾಗ ಇದೆ, ಈಗ 5 ದಿವ್ಸಕ್ಕೆ ಪೂರಾ ಇದು ಫುಲ್ ಕಲ್ಚರೇ ಆಗುತ್ತೆ.
ಕಲ್ಸರ್ ಅಂದರೆ ಯಾವುದು?
ನಾವು ಅದನ್ನು ಎಷ್ಟಪ್ಪ ಅಂತ ಈ ಥರ ನಾವು ಒಂದು
ಹ್ಞೂ. ಅಂದರೆ ಹಳೇದು ತಗೊಂಡು ಮಿಕ್ಸ್ ಮಾಡಿದ್ದೀರ ಅಷ್ಟೇ ಅಲ್ವಾ?
ಹಳೇದು ಮಿಕ್ಸ್ ಮಾಡೋದು.
ಹ್ಞೂ
ಹಳೇದು ಒಂದು 2 ಲೀಟ್ರ್ ಅಷ್ಟು ತೆಗೆದು ಇಟ್ಕೊಂಡ್ಬಿಟ್ಟು ಆಮೇಲೆ ನೀರಿಗೆನ ಅಂದರೆ 200 ಲೀಟ್ರ್ ನೀರಿಗೆನ 2 ಲೀಟ್ರ್ ಕಲ್ಚರ್ ಮತ್ತು 2 ಲೀಟ್ರ್ ಮಜ್ಜಿಗೆ, ಒಂದು 2 kg ಆಗುವಷ್ಟು ಬೆಲ್ಲ ಹಾಕಿಬಿಟ್ರೆ ಅದು ರೆಡಿ ಆಗುತ್ತೆ.
ಹ್ಞೂ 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 ಹ್ಞೂ.
ಅದು
ರೆಡಿ ಆಗುತ್ತೆ. ಹ್ಞೂ, ಹೌದು. ಅದು ಬೆಳೆಗೆ ಕೊಡೋದು.
ಬೆಳಿಗ್ಗೆ ಕೊಡೋದು ಜೀವಾಮೃತ ಥರನೇ ಇದು ಕಲ್ಚರ್.
ಹಾಂ, ಕಲ್ಚರ್ ಡೆವಲಪ್ಮೆಂಟ್ ಮಾಡೋದು.
ಇದು ಆಲ್ರೆಡಿ ರೆಡಿ ಇರೋ ಕಲ್ಚರ್ನ ಕೊಡೋದು ನಾವು. ಹಾಂ.
ಹ್ಞೂ, ಸರಿ.